ಹುಬ್ಬಳ್ಳಿಯಲ್ಲಿ ಹದಿನೈದು ವರ್ಷದ ಬಾಲಕನ ಹತ್ಯೆ, ಸಣ್ಣವರ ಸಣ್ಣ ಜಗಳ ಕೊಲೆಯಲ್ಲಿ ಅಂತ್ಯವಾಗಿರುವಂತಹ ಘಟನೆ ನಡೆದಿದೆ. ಕ್ಷುಲ್ಲಕ ಕಾರಣಕ್ಕೆ ಇಬ್ಬರು ಬಾಲಕರ ನಡುವೆ ಶುರುವಾದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಈ ಘಟನೆ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಬಳಿ ನಿನ್ನೆ ರಾತ್ರಿ ನಡೆದಿದೆ ಎನ್ನಲಾಗಿದೆ. ಹುಬ್ಬಳ್ಳಿಯಲ್ಲಿ ಹದಿನೈದು ವರ್ಷದ ಬಾಲಕನ ಕೊಲೆಯಾಗಿದ್ದು, ಸ್ನೇಹಿತನೇ ಚಾಕುವಿನಿಂದ ಇರಿದು ಸ್ನೇಹಿತನನ್ನೇ ಕೊಲೆ ಮಾಡಿದ್ದಾನೆ ಎನ್ನಲಾಗಿದೆ. ಹತ್ಯೆಯಾದವನು ಹದಿನೈದು ವರ್ಷದ ಬಾಲಕ ಚೇತನ್ ಅಂತ ತಿಳಿದು ಬಂದಿದೆ. ಆತನ ಸ್ನೇಹಿತ ಹದಿಮೂರು ವರ್ಷದ ಬಾಲಕ ಈ ಕೊಲೆ ಮಾಡಿದ್ದಾನೆ ಎನ್ನಲಾಗಿದೆ. ಇಬ್ಬರ ನಡುವೆ ನಡೆದಿದ್ದ ಚಿಕ್ಕ ಜಗಳದ ವೇಳೆ ಏಕಾಏಕಿಯಾಗಿ ಹದಿನೈದು ವರ್ಷದ ಬಾಲಕ ಚೇತನ್ಗೆ ಚಾಕು ಇರಿದಿದ್ದಾನೆ ಹದಿಮೂರು ವರ್ಷದ ಬಾಲಕ. ಗಂಭೀರವಾಗಿ ಗಾಯಗೊಂಡ ಚೇತನನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿತ್ತು. ಆದರೆ ಮಾರ್ಗ ಮಧ್ಯದಲ್ಲಿಯೇ ಚೇತನ್ ಅಸುನೀಗಿದ್ದಾನೆ ಅಂತ ತಿಳಿದು ಬಂದಿದೆ. ಸ್ಥಳಕ್ಕೆ ಹುಬ್ಬಳ್ಳಿಯ ಕಮರಿಪೇಟೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಿಮ್ಸ್ ಆಸ್ಪತ್ರೆಗೆ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಎನ್ನಲಾಗಿದೆ. ವರದಿ ಮಾರುತಿ ಲಮಾಣಿ, ಹುಬ್ಬಳ್ಳಿ.
ಅಂತ ಹೇಳ ಮತ್ತ ಅವನ್ ಯಾಕೆ ಅಲ್ಲಿ ಒಯ್ದ್ರಿ? ತಮ್ಮನ್ ಯಾಕೆ ಒಯ್ದ್ರಿ? ನನ್ ಪ್ಯಾಂಟ್ ನನ್ನ ಮಗಂದ ನನಗೆ ಗೊತ್ತಾಗಲ್ಲ.
ಎಲ್ಲಿ ನಿಮ್ಮ ಅಕ್ಕ?
ಎಲ್ಲಿದಾಳನ್ರಿ? ನಾನು ಆಕಿನ ನೋಡತೇನ್ರಿ ಸರ.
ಅಣ್ಣ, ಫೋನ್ ಹಚ್ಚ, ನಂಬರ್ ಐತಿಲ್ಲ ಸೋಮಣ್ಣ ಅಂದರ ಅಂದರ.
ಯಪ್ಪ, ಹಂಗೆ ಮಾಡ್ರಿ, ಹಂಗೆ ಮಾಡ್ರಿ ಸರ. ದಯವಿಟ್ಟು ಕೈ ಮುಗಿತೇನೆ, ಕೈ ಮುಗಿತೇನೆ.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ. ಇಲ್ಲಿ ನೋಡು, ಇಲ್ಲಿ ನೋಡು.
ಹಂಗೆ ಮಾಡ್ರಿ ಸರ.
ನೀನ್ ಧೈರ್ಯವಾಗಿ ನಿಮ್ಮ ಅಕ್ಕನ ಸುಧಾರಿಸು, ಆಯ್ತಾ? ನೀನೇ ಎಷ್ಟು ಬೇಕಾದ್ರೆ ನಿಮ್ಮ ಅಕ್ಕ ಸತ್ತೇ ಹೋಗ್ಬಿಡ್ತಾಳೆ.
ಯಪ್ಪ.
ನೀನ್ ಧೈರ್ಯವಾಗಿ, ನೀನ್ ಧೈರ್ಯವಾಗಿ ಇಲ್ಲಿ ನೋಡಿ.
ಸರ, ಕೈ ಮುಗಿತೇನ್ರಿ, ಹಂಗೆ ಹೇಳ್ಬೇಡ್ರಿ, ಬದುಕ್ಲಿ ಅಂತ ಹೇಳ್ರಿ.
ಏ, ನೋಡು, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಏನ್ ನಿನ್ನ ಹೆಸರು? ಏನಮ್ಮ ನಿನ್ನ ಹೆಸರು? ನೋಡಿ, ಇಲ್ಲಿ ಏನ್ ನಿನ್ನ ಹೆಸರು ಹೇಳು. ಒಂದು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ನಾನು ನೋಡಿ, ಇಲ್ಲಿ ನೋಡಿ.
ಏನು ಉಳ್ದಿಲ್ರಿ ಸರ.
ನೀನ್ ನೀನ್ ಆಯ್ತು, ಇವಾಗ
ಹರೇದ್ ಮಗನ ಕಳ್ಕೊಂಡ್ ನಮ್ಮ ಅಪ್ಪನ ಮೌನಿ ಹಿಂಗ ಸತ್ತಾರ ಹಿಂಗ.
ಕೇಳಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ. ನೀನ್ ಧೈರ್ಯವಾಗಿ ನಿಂತು ನಿಮ್ಮ ಅಕ್ಕನ ಸುಧಾರಿಸ್ಬೇಕು. ನೀನ್ ಅಕ್ಕ ಕೂತ್ಕೊಂಡು ನೀನ್ ಯಾಯಮ್ಮನ ಸುಧಾರಿಸ್ಬೇಕು. ಹಾ, ಸಣ್ಣ ಹುಡುಗನ್ ಬಿಡ್ತೀಯ, ಎಲ್ಲಾನು ಸುಧಾರಿಸ್ಬೇಕು.
ನಮ್ ಜೀವನಾನ ಮುಗೀತು.
ಆಯ್ತು, ಅಲ್ಲಿ ಆಟೋ ಅಲ್ಲೆಲ್ಲ.
ಏನಾಗೈತಿ ಹೇಳ್ರಿ ಸರ್, ನಿಮ್ ಕಾಲು.
ಸರ್ ಏನಾಗೈತೆ?
ಇದು ನಾನು ಮಾರ್ಕೆಟ್ಗೆ ಹೋಗಿದ್ದೆ ರೀ. ಮಾರ್ಕೆಟ್ಗೆ ಹೋಗಿ ಬರ್ರಾಗ ಹಿಂಗೆ ಮನೆ ಕಡೆ ಎದುರಿಗಿನ ಹುಡುಗ ರೀ, ಅದು ಆಡ್ತಾ ಆಡ್ತಾ ಚಾಕು ತೊಗೊಂಡು ಹಾಕ್ಯಾನಂತ.
ಹ್ಞೂ ಯಾರಿಗೆ ಹಾಕಿದಾರೆ?
ನಮ್ಮ ಮಗ್ಗ.
ಎಷ್ಟು ವರ್ಷ ಅವ್ರಿಗೆ ಈಗ?
ಹಾಂ, ಹದಿನಾಲ್ಕು ವರ್ಷ ರೀ.
ಹಾಂ, ಏನು ಮಾಡಿ ನಿಮ್ಮ ಮಗ ಏನು ಮಾಡ್ತಿದ್ರು?
ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ.
ಎಷ್ಟೊತ್ತಿ ಸಲ ಅವರು?
ಏನು ಅಲ್ಲೇ ಓಣ್ಯಾಗ ಆಡಾಕ ಕುಂತಿದ್ರಂತ ರೀ.
ಓಣ್ಯಾಗ ಐತ್ರೇನ್ರಿ ಹುಡುಗರು ಹೆಂಗೆ?
ಹಾಂ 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 ಹಾಂ
ಹದಿನಾಲ್ಕು ವರ್ಷ ರೀ.
ನೈನ್ತ್ ಪಾಸಾಗಿ ಟೆಂತ್ ಈ ಈ ಸಲ
ಹಾಂ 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 ಎದ್ರ ಸಂಬಂಧ ಆಯ್ತು ಏನಿದು?
ಎಷ್ಟೊತ್ತಿಗೆ ಆಗೈತ್ರಿ ಇದು?
ಆಟ ಆಡಕ್ಕೆ ಕುಂತಿದ್ರಂತ ರೀ.
ಹಾಂ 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 ಬರೀ ಆಟ ಆಡ್ಕೊಂಡ್ರೆ ಜಗಳ.
ಇಲ್ಲಿ ಈ ಕಡೆ ನೋಡ್ರಿ.
ಹಾಂ, ನಾವು ಮಾರ್ಕೆಟ್ಗೆ ಹೋಗಿದ್ದೀವಿ ರೀ.
ಹಾಂ,
ಹೋಗಿ ಬರ್ರಾಗ ಇವ ಅವರು ಇವರು ಮನೆ ಎದುರಿಗಿನ ಹುಡುಗ ಚಾಕು ತೊಗೊಂಡು ಹಾಕ್ಬಿಟ್ಟ.
ದಿನ ಆಟ ಆಡ್ತಿದ್ರು ನೋಡಿ ಯಥಾ ರೀತಿ ಅಲ್ಲ ದಿನ.
ಎಲ್ಲ ಎಲ್ಲರೂ ಕೂಡ ಆಡ್ತಾರೆ ಇಲ್ಲಿ. ಹಾಂ,
ಹಾಂ
ಅಲ್ಲ, ಮನಿಗೆ ಹೋಗಿ ಚಾಕು ತೊಗೊಂಬಂದು ಚುಚ್ತಾರ ಹುಡುಗ?
ಅವ ಯಾರು ಹುಡುಗ ಇನ್ನು
ಈಗ ಅದೇ ನಾವು ಇದ್ದಿದ್ದಿಲ್ಲ ರೀ ಅಲ್ಲಿ, ನಾವು ಇದ್ದಿದ್ದಿಲ್ಲ
ಅದ
ಹ್ಞೂ ಹಾಂ ಹಾಂ
ಎಲ್ಲಿ ಎಲ್ಲಿಗೆ ಚುಚ್ಚಾರ?
ಇಲ್ಲಿ.
ಹೊಟ್ಟಿಗೆ.
ಅವ್ರಿಗೆ ಅಂದ್ರೆ ನಿಮ್ಮ ಮ- ಮಗ ಹುಡುಗರು ಇಬ್ರು ದೋಸ್ತರ ಹೆಂಗ್ರಿ?
ಅವು
ಎಲ್ಲರೂ ದೋಸ್ತರು ಓಣ್ಯಾಗ ಹುಡು
ಹ್ಞೂ.
ಹ್ಞೂ ಹ್ಞೂ ಅಲ್ಲ, ದಿನ ಆಟ ಆಡ್ತಿದ್ರನ್ನ ಪ್ರತಿದಿನ? ಈಗ ಸ್ಕೂಲ್ ಸೂಟಿ ಅದಾವ, ಹಿಂಗಾಗಿ ದಿನ ಆಟ ಆಡ್ತಿದ್ರನ್ನ ಸಾಯಂಕಾಲ?
ಡೈಲಿ ಆಡ್ತಿರ್ತಾರೆ ರೀ.
ಹಾಂ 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 ಅದೇ ರೀತಿ ಇವತ್ತು ಆಟ ಆಡ್ತಿದ್ರ.
ಹಾಂ, ನಾವು ಮಾರ್ಕೆಟ್ಗೆ ಹೋಗಿದ್ರಿ.
ಹಾಂ,
ನಾನು ನಮ್ಮ ಈ
ಆಯ್ತು, ಮಾರ್ಕೆಟ್ಗೆ ಹೋದ್ರಿ. ಮಾರ್ಕೆಟ್ಗೆ ಹೊಳೆ ಬರೋಳಗೆ ಏನಾಯಿತು ಇಲ್ಲಿ ವಿಷಯ ಏನಾಯಿತು?
ಇದೇ ಬಾಜು ಮನೆಯವ್ರು ಕರೆದು, ಇಲ್ಲ ಹಿಂಗೆ ಹಿಂಗೆ ಆಟ ಆಡ್ಕೊಂತ ಆಡ್ಕೊಂತ ಚಾಕು ಹಾಕ್ಯಾರ ನಿನ್ನ ಮಗ್ಗ, ಕೆ ಎಮ್ ಸಿಗೆ ಒಯ್ದಾರ ನೋಡ ಅಂದ್ರು.
ಹ್ಞೂ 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 ಕಿಮ್ಸಿ ಬಂದು ನೋಡಿದ್ರೆ ಏನಾಗೈತಿ ಇಲ್ಲಿ?
ಇಲ್ಲಿ ಈಗ ಇವಾಗ ಒಳಗೆ ನೋಡಿದ್ರೆ ಡೆತ್ ಆಗೈತೆ ರೀ.
ಹಾಂ ಹಾಂ ನೀವೇನು ಕೆಲಸ ಮಾಡ್ತೀರಿ?
ನಮ್ಮದು ರೊಟ್ಟಿ ಬಿಸ್ನೆಸ್ ಐತ್ರಿ.
ರೊಟ್ಟಿ ಬಿಸ್ನೆಸ್.
ಇವ ಒಬ್ಬನೇ ರೀ,
ಒಬ್ಬನ ಗಂಡು ಮಗ, ಹೆಣ್ಮಕ್ಳು?
ಮೂರು ಜನ.
ಹ್ಞೂ ಹ್ಞೂ ಎಷ್ಟನೇದ ಇವನು?
ಅವ್ರಿ
ಇವ ಲಾಸ್ಟ್ ರೀ ಇವ.
ಲಾಸ್ಟ್ನದು.
ಏ ಇಬ್ರು ಒಂದೇ ಶಾಲೆಗೆ ಹೋಗ್ತಿದ್ರ ಅಥವಾ ಬೇರೆ ಬೇರೆ ಶಾಲೆ?
ಇಲ್ಲ ರೀ, ಇಲ್ಲ,
ಹ್ಞೂ
ಹ್ಞೂ.
ಅವಂದು ಬೇರೆ, ಇವಂದು ಗೌರ್ಮೆಂಟ್ ಸ್ಕೂಲ್ ಇವಂದು.
ಹ್ಞೂ ಒಂದೇ ಮನೆಯ ಕಡೆ ಇದ್ದಾರಂತ ಆಟ ಆಡ್ತಾರೆ, ದಿನ ಆಟ ಆಡ್ತಿದ್ರು, ಇವತ್ತು ಆಟ ಆಡತ್ತಾರ ಅಷ್ಟೇ, ಹೌದಲ್ರಿ?
ಹಾಂ,
ಇದ್ರ ಬದ್ರ.
ಅಲ್ಲೇ ಎದುರಿಗೆ ಅದು
ನಿಮ್ಮ ಹೆಸರು ರೀ?
ನಿಮ್ಮ ಹೆಸರು?
ಸೋಮಶೇಖರ್.
ಓಕೆ.
ಕಾಡಸಿದ್ದೇಶ್ವರ ನಗರನ ಗುರುಸಿದ್ದೇಶ್ವರ. ಹುಬ್ಬಳ್ಳಿ ನಗರ ಕಮಿಷನರೇಟ್ ವ್ಯಾಪ್ತಿಯ ಕಮರಿಪೇಟೆ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂತಹ ಗುರುಸಿದ್ದೇಶ್ವರ ನಗರ ಅನ್ನುವಂಥ ಏರಿಯಾದಲ್ಲಿ ಸಂಜೆ ಒಂದು ಆರೂವರೆ ಏಳು ಗಂಟೆ ಸುಮಾರಿಗೆ ಹುಡುಗರು ಹುಡುಗರು ಆಟ ಆಡಬೇಕಾದ್ರೆ ಏನೋ ಒಂದು ಸ್ವಲ್ಪ ಗೊಂದಲ ಆಯಿತು ಅಂತಂದು ಒಂದು ಮಗು, ಆರನೇ ಕ್ಲಾಸ್ ಓದ್ತಾ ಇರುವಂಥ ಮಗು ಮನೆಯಿಂದ ಚಾಕು ತೊಗೊಂಬಂದ್ಬಿಟ್ಟು ಒಂದು ಇನ್ನೊಬ್ಬ ಜೊತೆಗೆ ಆಡ್ತಿದ್ದಂಥ ಹುಡುಗನಿಗೆ ಹಾಕಿದ್ದಾರೆ. ಅವನು ಒಂಬತ್ತನೇ ಕ್ಲಾಸ್ ಓದ್ತಾ ಇರುವಂಥ ಮಗು.
ಇಮಿಡಿಯೇಟಾಗಿ ಯಾರು ಈ ಚಾಕುವನ್ನು ಹಾಕಿದ ಆ ಮಗುವಿನ ತಾಯಿನೇ ಒಂದು ಗಾಡಿ ಮಾಡ್ಕೊಂಡು ಇಮಿಡಿಯೇಟಾಗಿ ಆಸ್ಪತ್ರೆಗೆ ತೊಗೊಂಬಂದಿದ್ದಾರೆ. ಸೊ ಅವ್ರಿಗೆ ಗಾಯದ ತೀವ್ರತೆ ಮತ್ತು ಒಳಗಡೆ ಆಗಿರುವಂಥ ಪೆಟ್ಟಿನ ಅಂದಾಜಿಲ್ಲ. ಸೊ ತಂದಂಥ ಸಂದರ್ಭದಲ್ಲಿ ಕೆ ಎಮ್ ಸಿಯಲ್ಲಿ ಬ್ರಾಡ್ ಡೆಡ್ ಅಂತ ಹೇಳಿದ್ದಾರೆ. ಸೊ ಇದೊಂದು ಭಾಳ ಹೃದಯ ವಿದ್ರಾವಕ ಘಟನೆ. ಯಾಕೆಂದರೆ ಇದರಲ್ಲಿ ಆರನೇ ಕ್ಲಾಸ್ ಮಗು, ಅದು ನೋಡಲಿಕ್ಕೂ ಒಂದು ಇಷ್ಟೇ ಇದೆ, ನಮ್ಮ ಸೊಂಟಕ್ಕೂ ಬರೋದಿಲ್ಲ, ಇಷ್ಟು ಹೈಟ್ ಇದೆ ಅಷ್ಟೆ. ಅದು ಈ ರೀತಿ ಒಂದು ಕೃತ್ಯ ಎಸಗಿಬಿಟ್ಟಿದೆ. ಮೃತ ಹೊಂದಿರುವಂಥ ಹುಡುಗ ಕೂಡ ಎಂಟನೇ ಕ್ಲಾಸ್ ಪಾಸಾಗಿ ಒಂಬತ್ತನೇ ಕ್ಲಾಸು ಏನೋ ಇದ್ದಾನೆ. ಅವನಿಗೊಂದು ಹದಿಮೂರು ಹದಿನಾಲ್ಕು ವರ್ಷ ಇದೆ ಅಷ್ಟೇ. ಅನ್ಫಾರ್ಚುನೇಟ್ಲಿ ಒಬ್ಬನೇ ಮಗ. ಅವ್ರ ತಂದೆ ರೊಟ್ಟಿ ಮಾಡಿ ವ್ಯಾಪಾರ ಮಾಡುವಂಥ ಬಡ ಜನ, ಬಡ ಕುಟುಂಬ. ಈ ಆರೋಪಿ ಬಾಲಕ ಏನಿದ್ದಾನೆ ಅವನು ಕೂಡ ಭಾಳ, ಅವ್ರ ತಂದೆ ತಾಯಿ ಎಲ್ಲ ಭಾಳ ಒಂದು ಪುವರ್ ಬ್ಯಾಕ್ಗ್ರೌಂಡ್ ಇರುವಂಥವ್ರು. Very unfortunately this incident has happened. ಹಂಗಾಗಿ ಏನು ಪ್ರೊಸೀಜರ್ ಇದೆ ಆ ಪ್ರೊಸೀಜರ್ ಪ್ರಕಾರ ನಾವು ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಮತ್ತು ಜುವೆನೈಲ್ ಬೋರ್ಡ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಆ ಒಂದು ಪ್ರಕ್ರಿಯೆಯನ್ನು ಮಾಡಲಾಗತ್ತೆ. ಮತ್ತು ನಾನು ಎಲ್ಲ ಪೋಷಕರಲ್ಲಿ ಒಂದು ಮನವಿ ಮಾಡಲಿಕ್ಕೆ ಇಷ್ಟಪಡುವಂಥದ್ದು, ನೋಡಿ, ಆರನೇ ಕ್ಲಾಸ್ ಮಗು ಚಾಕು ತೊಗೊಂಬಂದು ಹಾಕುವಂಥ ಒಂದು ಪ್ರವೃತ್ತಿ ಬೆಳೆದಿದೆ ಅಂತಂದರೆ ವೆರಿ ಅನ್ಫಾರ್ಚುನೇಟ್. ಎಲ್ಲೋ ಒಂದು ಕಡೆ ಇದು ಟಿ ವಿ ಇರ್ಬೋದು, ಮೊಬೈಲ್ಗಳಿರ್ಬೋದು, ಆಮೇಲೆ ಮುಖ್ಯವಾಗಿ ಟಿ ವಿ ಮತ್ತು ಮೊಬೈಲ್ಗಳಲ್ಲಿರುವಂಥ ಕ್ರೌರ್ಯ ಇರ್ಬೋದು. ಅದರ ಜೊತೆ ಜೊತೆಗೆ ಎಲ್ಲೋ ಒಂದು ಕಡೆ ತಂದೆ ತಾಯಿಗಳು ಆ ಮಕ್ಕಳನ್ನು ಗಮನಿಸೋ ರೀತಿಯಲ್ಲಿ ಮತ್ತು ಅಕ್ಕಪಕ್ಕದ ಮನೆಯವರು, ಸಮಾಜ ಎಲ್ಲರೂ ಈ ಒಂದು ಘಟನೆಯಿಂದ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಯಾಕಂದರೆ ಆ ಮಗುನ ಇನ್ನೂ ಆರೋಪಿ ಅಂತ ಏನು ಆರೋಪಿ ಅಂತ ಕರೆಯೋ ಸಂದರ್ಭ ಬಂದಿದೆ ಬಿಟ್ಟರೆ ತಂದೆ ತಾಯಿಗಳು ಎತ್ಕೊಂಡು ಓಡಾಡೋಂಥ ಮಗು. ಯಾಕಂದರೆ ಅದು ಇರೋದು ಸ್ವಲ್ಪ ಕುಳ್ಳ ಇದೆ. ತಂದೆ ತಾಯಿಗಳು ಎತ್ಕೊಂಡು ಒಂದೆರಡು ಫೋಟೋ ನೋಡಿದೆ, ತಂದೆ ತಾಯಿ ಎಲ್ಲ ಎತ್ಕೊಂಡಿದ್ದಾರೆ ಈ ಒಂದು ಹದಿನೈದು ದಿವಸ ವಾರದ ಕೆಳಗಡೆ ಆಗಿರುವಂಥ ಘಟನೆಯಲ್ಲಿ. ವೆರಿ ಅನ್ಫಾರ್ಚುನೇಟು, ಈ ಥರ ಇನ್ಸಿಡೆಂಟ್ಗಳಾಗಬಾರ್ದು. ದಯವಿಟ್ಟು ಎಲ್ಲ ಪೋಷಕರು ತಮ್ಮ ತಮ್ಮ ಮಕ್ಕಳ ಚಟುವಟಿಕೆ, ಅವ್ರ ಮನಸ್ಥಿತಿ ಅದ್ರ ಬಗ್ಗೆ ಎಲ್ಲ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ನಾನು ಮನವಿ ಮಾಡ್ತೇನೆ. ಈ ಹಿಂದೆ ನಾನು ಬೆಂಗಳೂರು ಡಿ ಸಿ ಪಿ ಇದ್ದಂಥ ಸಂದರ್ಭದಲ್ಲಿ ಒಂದು ಏಳನೇ ಕ್ಲಾಸ್ ಓದ್ತಿರುವಂಥ ಹೆಣ್ಮಗಳು ತನ್ನ ತಂದೆಯನ್ನೇ ಭಾಳ ಬ್ರೂಟಲ್ಲಾಗಿ ಕೊಲೆ ಮಾಡಿದ್ಲು. ಸೊ ಆ ಒಂದು ಸಂದರ್ಭದಲ್ಲೂ ಕೂಡ ನಾನು ಅದೇ ಮನವಿಯನ್ನು ಮಾಡಿದ್ದೆ. ಮಕ್ಕಳ ಮನಸ್ಥಿತಿ ಏನಿದೆ ಅನ್ನುವಂಥದ್ದನ್ನು ಸ್ವಲ್ಪ ನೋಡ್ತಾ ಇರಿ. ತಮಗೆ ಗೊತ್ತಾಗಲಿಲ್ಲ ಅಂದರೆ ಟೀಚರ್ಸ್ ಕೇಳುವಂಥದ್ದು ಅಥವಾ ಯಾರಾದರೂ ಸ್ವಲ್ಪ ನಿಮ್ಮ ಏರಿಯಾದಲ್ಲಿರುವಂಥ ಬುದ್ಧಿವಂತರು, ನಮ್ಮ ಮಗ ಹೆಂಗೆ ಆಟಾಡ್ತಾನೆ, ಹೊರಗೆ ಹೋದಾಗ ಏನು ರ್ಯಾಶ್ ಆಗಿರ್ತಾನ, ರೂಡ್ ಆಗಿರ್ತಾನ, ಅಗ್ರೆಸಿವ್ ಆಗಿರ್ತಾನ, ಅದೆಲ್ಲ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ. ಇದರಲ್ಲಿ ನೋಡಿ, ಮೃತ ಹೊಂದಿರುವಂಥ ಮಗು ಒಂದು ಕಡೆ ಆದರೆ ಅದಕ್ಕೆ ಚಾಕು ಹಾಕಿರುವಂಥ ಆರನೇ ಕ್ಲಾಸ್ ಮಗುವಿನ ತಾಯಿನೇ ಆ ಹುಡುಗನ ಕರ್ಕೊಂಡು ಒಂದು ಟೂ ವೀಲರಲ್ಲಿ ಹತ್ತಿಸ್ಕೊಂಡು ಹಾಸ್ಪಿಟ್ಲಿಗೆ ತೊಗೊಂಬಂದಿದ್ದಾರೆ. ಸೊ ಅವ್ರು ಮೋಸ್ಟ್ಲಿ ಚಾಕು ಹಾಕಿದ್ದಾರೆ, ಒಂಚೂರು ರಕ್ತ ಗಿಕ್ತ ಬಂದಿರ್ಬೋದು ಅಂತಂದು ಅಂದ್ಕೊಂಡಿದ್ದಾರೆ. ಅವ್ರದ್ದೇ ದುಃಖ ಜಾಸ್ತಿ ಇದೆ ಇಲ್ಲಿ. ಸೊ ಇನ್ನೂ ವೆರಿ ಅನ್ಫಾರ್ಚುನೇಟು ಈ ಥರ ಘಟನೆಗಳು ನಮ್ಮ ಕರಿಯರಲ್ಲಿ ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಆರನೇ ಕ್ಲಾಸ್ ಮಗು ಒಂದು ತನ್ನ ಸ್ನೇಹಿತನ ಪರಿಚಯಸ್ಥರ ಮಗುಗೆ ಚಾಕು ಹಾಕಿ ಹಾಕಿ ಅದರಿಂದ ಸಾವಾಗಿರುವಂಥದ್ದು ನಾನಿದೇ ಫಸ್ಟ್ ನೋಡ್ತಿರೋದು. ನಮ್ಮ ಡಿ ಸಿ ಪಿ ರವೀಶ್ ಅವರು ಹೇಳ್ತಾಯಿದ್ರು, ಅವರ ಒಂದು ಮೂವತ್ತು ಮೂರು ವರ್ಷ ಸರ್ವೀಸಲ್ಲಿ ಅವರು ಕೂಡ ಇಷ್ಟು ಚಿಕ್ಕ ವಯಸ್ಸಿನ ಮಗು ಈ ರೀತಿ ಕೃತ್ಯ ಎಸಗಿರುವಂಥದ್ದು ಫಸ್ಟ್ ಟೈಮ್ ನೋಡ್ತಾ ಇರೋದಂಥದ್ದು. ಸೊ ಹಂಗಾಗಿ ಇದೊಂದು ಸಮಗ್ರವಾದಂತಹ ಆತ್ಮಾವಲೋಕನ ಪ್ರತಿಯೊಬ್ಬರಲ್ಲೂ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.